ಒಂದ್ ಕಡೆ ಕರೋನಾ ಬಗ್ಗೆ ಸರ್ಕಾರ ಸಭೆ ಮೇಲೆ ಸಭೆಯನ್ನ ಮಾಡ್ತಾ ಇದೆ. ಇತ್ತ ಕೆಲ ಸಿಟಿಯ ಕೆಲ ಮೆಡಿಕಲ್ ಶಾಪ್ ಮಾಸ್ಕ್ ದಂಧೆಯನ್ನ ನಡೆಸ್ತಾ ಇದೆ. JN1 virus effect mask rate triple ಆಗಿದೆ. ಹೊಸ ವೈರಸ್ ಏರಿಕೆ ಆಗ್ತಾ ಇದ್ದಂತೆ ಶುರುವಾಗಿದೆ ದಂಧೆ. 5 ರೂಪಾಯಿ ಸರ್ಜಿಕಲ್ ಮಾಸ್ಕ್ ಇದೀಗ 15ರಿಂದ 25 ರೂಪಾಯಿ. ಮೆಡಿಕಲ್ ನಲ್ಲಿ ಮಾಸ್ಕ್ ದಂಧೆಯ ಅನಾವರಣ. ಒಂದು ಡಬಲ್ ಮಾಸ್ಕ್ಗೆ, ಒಂದು ಬಂಡಲ್ ಮಾಸ್ಕ್ಗೆ 1000ದಿಂದ 1500 ರೂಪಾಯಿವರೆಗೂ ಮಾರಾಟವಾಗ್ತಾ ಇದೆ. ಹೊಸ ವೈರಸ್ ನಿಂದ ದಂಧೆ ಮಾಡಿಕೊಂಡಿದೆ ಮೆಡಿಕಲ್ ಶಾಪ್ಗಳು. ಒಂದ್ ಕಡೆ ಕರೋನಾ ಬಗ್ಗೆ ಸರ್ಕಾರ ಸಭೆ ಮೇಲೆ ಸಭೆ ನಡೆಸ್ತಾ ಇದ್ರೆ, ಇನ್ನೊಂದ್ ಕಡೆ ಸಿಟಿಯಲ್ಲಿ ಮೆಡಿಕಲ್ ಶಾಪ್ಗಳಲ್ಲಿ ಮಾಸ್ಕ್ ನ ದಂಧೆಯನ್ನೇ ಶುರು ಮಾಡ್ಕೊಂಡಿದ್ದಾರೆ. ಎಸ್, ಈಗ JN1 virus effect ನಿಂದಾಗಿ ಈಗ ಮಾಸ್ಕ್ ನ ರೇಟ್ ತ್ರಿಬಲ್ ಆಗಿರುವಂತದ್ದು. ಹೊಸ ವೈರಸ್ ಏರಿಕೆ ಆಗ್ತಾ ಇದ್ದಂತೆ ಈ ಮೆಡಿಕಲ್ ಶಾಪ್ಗಳು ದಂಧೆಯನ್ನ ಶುರು ಮಾಡ್ಕೊಬಿಟ್ಟಿದೆ. 5 ರೂಪಾಯಿ ಸರ್ಜಿಕಲ್ ಮಾಸ್ಕಿಗೆ 15ರಿಂದ 25 ರೂಪಾಯಿಯನ್ನ ತೆಗೊಳ್ಳಾಗ್ತಾ ಇದೆ. ಮೆಡಿಕಲ್ ಶಾಪ್ಗಳಲ್ಲಿ ಮಾಸ್ಕ್ ದಂಧೆಯ ಅನಾವರಣ ಇದಾಗಿದೆ. ಒಂದು ಬಂಡಲ್ ಮಾಸ್ಕ್ಗೆ 1000ದಿಂದ 1500 ರೂಪಾಯಿವರೆಗೆ ಮಾರಾಟ ಮಾಡ್ಲಾಗ್ತಾ ಇದೆ. ಇದೆಲ್ಲ ಹೊಸ ವೈರಸ್ ನಿಂದಾಗಿ ಮೆಡಿಕಲ್ ಶಾಪ್ಗಳು ದಂಧೆಯನ್ನ ಮಾಡ್ಕೊಂಡಿರುವಂತದ್ದು.
ಸಿಂಗಲ್ ತೊಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ.
ಮೇಡಮ್, ಸರ್ಜಿಕಲ್ ಮಾಸ್ಕ್ ಎಷ್ಟು?
ಮೇಡಮ್, ಈಗ ಹೊಡಿರೋದಾ? ಹೊಡೆದಿದ್ದೀರ. ಎಷ್ಟು ಮೇಡಮ್ ಒಂದಿದು? 15 ರೂಪಾಯಿ.
ಎಷ್ಟು ಮೇಡಮ್?
15.
ಒಂದು ಬಂಡಲ್ ಎಷ್ಟು ಬೇಕಾಗುತ್ತೆ ಮೇಡಮ್? ಎಷ್ಟಾಗುತ್ತೆ? ಸಿಂಗಲ್ 15?
ಹಾಂ.
ಬಂಡಲ್ ಆದ್ರೆ ಮೇಡಮ್?
1000.
1000. ಜಾಸ್ತಿ ಆಗ್ಬಿಟ್ಟು ಮೇಡಮ್. ಬೇಡ, ಅವಾಗ ಕಡಿಮೆ ಇತ್ತು.
ಇವಾಗ ಜಾಸ್ತಿ ಆಗಿದೆ ಸರ್.
ಅವಾಗ ಎಷ್ಟು? 5 ರೂಪಾಯಿ ಎಷ್ಟೇ ಇತ್ತು.
5 ರೂಪಾಯಿ ಇತ್ತು, ಇವಾಗ ಜಾಸ್ತಿ ಆಗಿದೆ.
ಓ, 15 ರೂಪಾಯಿ ಆಗಿದೆ ಮೇಡಮ್.
ಹಾಂ, ಇವಾಗ ಎಷ್ಟು ಕೊಡಲಿ?
ಬೇಡ ಮೇಡಮ್, ನನಗೊಂದು 2-3 ಬಂಡಲ್ ಬೇಕಾಗಿತ್ತು, ಅದಕ್ಕೆ ಕೇಳಿದೆ ಎಷ್ಟಂತ.
ಹ್ಞೂ, ಒಂದು ಬಂಡಲ್ 1000, ಇದು 1000.
ಇದು ಇಷ್ಟು 1000?
ಇದು ಇಷ್ಟು 1000.
ಸಿಂಗಲ್ 15.
ಸಿಂಗಲ್ 15.
ಸರಿ ಮೇಡಮ್.
ಎಷ್ಟು ಬಂಡಲ್ ಬೇಕು ನಿಮಗೆ?
ಹೇಳ್ತೇನೆ ಮೇಡಮ್. ಒಂದು ಬಂಡಲ್ 1000 ಅಲ್ಲ ಮೇಡಮ್?
ಹಾಂ.
ಎಷ್ಟಿರ್ತವೆ ಮೇಡಮ್ ಬಂಡಲಲ್ಲಿ?
ಒಂದು ಬಂಡಲಲ್ಲಿ ಎಷ್ಟಿರುತ್ತೆ ಮೇಡಮ್? 100.
100 ಇರ್ತವೆ ಮೇಡಮ್. ಸರಿ.
ನಿಮಗೆ ಎಷ್ಟು ರೂಪಾಯಿ ಬೀಳುತ್ತೆ?
ಹೌದು, ಸರಿ.
ಒಂದೊಂದು ತೊಗೊಂಡ್ರೆ 15 ರೂಪಾಯಿ ಬೀಳುತ್ತೆ.
ಹೌದು, ಸರಿ ಮೇಡಮ್. ಸಿಂಗಲ್ 15, ಬಂಡಲ್ 1000.
ಹ್ಞೂ.
ಕಾಸ್ಟ್ಲಿ ಆಗ್ಬಿಟ್ಟಿದೆ ಯಾಕೆ ಇತ್ತೀಚೆಗೆ?
ಸಿಂಗಲ್ ತೊಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ.
15 rupees.
ಅಯ್ಯೋ, 15?
15.
ಯಾಕೆ ಜಾಸ್ತಿ?
क्या बताऊँ, नाइट में अभी 2 घंटे पहले हमारे पास 150 मास्क थे, सारे के सारे निकल गए।
ಅಲ್ಲ, 15 ರೂಪಾಯಿ?
खाली हो गए सारे मास्क।
ಅಲ್ಲ ಗುರು, 5 ರೂಪಾಯಿ ಮಾಸ್ಕ್ 15 ರೂಪಾಯಿ ಆದ್ರೆ ಹೆಂಗೆ?
5 rupees.
ಹಾಂ.
ನಮ್ಮ ಹತ್ರ ಸಿಸ್ಟಮ್ನಲ್ಲಿ ತಗೊಳ್ಳಲ್ಲ
सिस्टम पे ये सेल कर।
ಎಷ್ಟು ಸಿಸ್ಟಮಲ್ಲಿ ತಗೊಲ್ವಾ?
15 ರೂಪಾಯಿ ಬಿಡಿ.
ಯಪ್ಪ, ಕೊರೋನಾ ಬಂದ್ರೆ ಜಾಸ್ತಿ ಮಾಡ್ತಿದ್ರೆ ಮತ್ತೆ.
ಎಲ್ಲಿ ನೋಡಿ, 15 ರೂಪಾಯಿ, 16 ರೂಪಾಯಿ, 25 ರೂಪಾಯಿ.
अब देखो आप कोरोना आ रहे हैं, देखो 15 रुपीज़, 16, 15, 25, 25।
ಹೌದಾ?
ಅದನ್ನು ಖಾಲಿಯಾಗಿದೆ. 150 ಆಯ್ತು ಬೆಳಗ್ಗೆಯಿಂದ.
ಬಿಲ್ ತಗೋ, ಬಿಲ್ ತಗೋ, ಬೇಕಾಗಿ.
ಮೊಬೈಲ್ ನಂಬರ್ ಹೇಳಿ.
890
9046.
3. ಯಾಕೆ ಕಾಸ್ಟ್ಲಿ ಆಯ್ತು ಬ್ರೋ?
ವೀರೇಶನ ಕಾಸ್ಟ್.
कंपनी जैसा जैसा हमारे पास भेज देती है वैसे ही सेल करता हूँ सर। मैं कुछ नहीं करता इधर, सिस्टम पे ऑटोमेटिकली सर कुछ।
ಕ್ಯಾಶ್ನಾ?
ಹ್ಞೂ.
ಎಸ್, ಈಗ ಹೊಸ ವೈರಸ್ ಏರಿಕೆ ಆಗ್ತಾ ಇದ್ದಂತೆ ಮೆಡಿಕಲ್ ಶಾಪ್ಗಳಲ್ಲಿ ಈಗ ದಂಧೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಮಾಸ್ಕ್ ದಂಧೆಯನ್ನ 15 ರೂಪಾಯಿ ಬೆಲೆ ಬಾಳುವಂತ 5 ರೂಪಾಯಿ ಬೆಲೆ ಬಾಳುವಂತ ಮಾಸ್ಕ್ ಗಳಿಗೆ 15ರಿಂದ 25 ರೂಪಾಯಿಯನ್ನ ತಗೊಳ್ಳಾಗ್ತಾ ಇದೆ. ಈ ಕುರಿತಾದಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವಿಶೇಷ ವರದಿಗಾರರಾದ ಪ್ರಭಾಕರ್ ನಮ್ಮೊಟ್ಟಿಗಿದ್ದಾರೆ. ಎಸ್ ಪ್ರಭಾಕರ್, ಈ ಕುರಿತಾದಂತೆ ಹೆಚ್ಚಿನ ಮಾಹಿತಿ ಏನೇನ್ ಲಭ್ಯವಾಗ್ತಾ ಇದೆ ಈ ಕ್ಷಣಕ್ಕೆ?
ಅನುಷಾ ನೋಡಿ, ಈ ದಂಧೆ ಈ ವರ್ಷದ್ದು ಮಾತ್ರ ಅಲ್ಲ, ಈ ಹಿಂದೆ ಕೂಡ ಕರೋನಾ ವೈರಸ್ ಆಗಿತ್ತಲ್ಲ, ಆವಾಗ ಕೂಡ ಇದನ್ನ ಒಂದು ದೊಡ್ಡ ದಂಧೆಯನ್ನಾಗಿ ಪರಿವರ್ತನೆ ಮಾಡಿತ್ತು. ಇದು ಹೊಸತೇನಲ್ಲಿ ಈ ವರ್ಷ ಮತ್ತೆ ಅದೇ ದಂಧೆ. ಇಂತಹ ಒಂದು ಕಷ್ಟಕರವಾದಂತಹ ಅಥವಾ ಕರೋನಾ ಅಥವಾ JN1 ಅಂತ ರೋಗಗಳು ಹರಡ್ತಾ ಇದ್ದ ಸಂದರ್ಭಗಳಲ್ಲಿ ಇದರಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು, ಮಾಸ್ಕ್ ಧರಿಸಬೇಕು, ಹೀಗೆಲ್ಲ ಒಂದು ವಿಚಾರಗಳನ್ನ ಕೂಡ ಜನರು ಅದನ್ನ ಒಂದು ಸೂಕ್ಷ್ಮವಾಗಿ ಕೂಡ ಅದನ್ನ ತೆಗೆದುಕೊಂಡಾಗ ಇದು ಒಂದು ದೊಡ್ಡ ದಂಧೆ. ಈ ದಂಧೆ ಅಂದ್ರೆ ಇದನ್ನ ಒಂದು ಮಾಸ್ಕ್ ದಂಧೆ ಅಂತ ಮಾತ್ರ ಹೇಳಕ್ ಬರೋದಿಲ್ಲ, ಆಸ್ಪತ್ರೆಗಳಲ್ಲೂ ಕೂಡ ಲೂಟಿ ಮಾಡಕ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಸುಮ್ಮನೆ ಒಂದು ಜ್ವರ ಅಂತ ಬಂದ್ರೆ, ಮೈಕೈ ನೋವು ಅಂತ ಬಂದ್ರೆ, ಅಥವಾ ಏನೋ ಒಂದು ಬಂದ್ರೆ ಅವ್ರನ್ನ ಪರಿಪೂರ್ಣವಾಗಿ ಎಲ್ಲಾ ರೀತಿಯ ಒಂದು ಚಿಕಿತ್ಸೆ ಪಡಿಬೇಕಾದ್ರೆ ಕೂಡ ಅವ್ರನ್ನ ಮೊದಲು ಅವರು ಚಿಕಿತ್ಸೆಗೆ ಒಳಪಡಿಸ್ತಾರೆ. ಅಂದ್ರೆ ಅಲ್ಲಿ ಪೂರ್ತಿಯಾಗಿ ಪರೀಕ್ಷೆ ಮಾಡಿಸಿ ಅಷ್ಟಿಷ್ಟು ಲೂಟಿ ಮಾಡ್ತಾರೆ ಹಣ. ಇದು ಒಂದು ಈ ಚಿಕಿತ್ಸೆಯ ವಿಚಾರದಲ್ಲಿ. ಮತ್ತು ಈ ಒಂದು 5 ರೂಪಾಯಿಂದ ಇರೋದು 20 ರೂಪಾಯಿ ಮಾಡೋದು, 20 ರೂಪಾಯಿನ 40 ಮಾಡೋದು, 60ಕ್ಕೆ ಮಾಡೋದು, ಇದು ದೊಡ್ಡ ಒಂದು ದಂಧೆ. ಯಾಕೆಂದ್ರೆ ಇದು ಒಂದು ಸಂದರ್ಭ ಮತ್ತೆ ಸಿಗೋದಿಲ್ಲ. ಇದ್ದಾಗೆ ನಮ್ಗೆ ಎಷ್ಟು ಗೋರ್ಕೊಳಕ್ಕಾಗುತ್ತೋ ಅಷ್ಟು ಗೋರ್ಕೊಳ್ಬೇಕು. ಇದನ್ನ ಯಾರು ಕೇಳೋರೇ ಇಲ್ಲ. ಯಾರಿಗೂ ನೀವು ನಾವು ಕಂಪ್ಲೇಂಟ್ ಮಾಡಕ್ಕಾಗುತ್ತೆ? ಈಗ ಒಬ್ರು ಮಾಸ್ಕ್ ಖರೀದಿ ಮಾಡಕ್ ಹೋದಾಗ, ಒಂದು ಫಿರ್ಯಾದು ಮಾಡಕ್ ಹೋದ್ರೆ, ಏ ಬಿಡ್ರಿ, ಏನೋ 10 ರೂಪಾಯಿ ಒಂದ್ 5 ರೂಪಾಯಿ ಜಾಸ್ತಿ ಕೊಟ್ರೆ ನಿಮ್ಗೆ ಏನ್ರಿ ಆಗುತ್ತೆ, ಹೋಗ್ಲಿ ಬಿಡಿ, ಒಂದ್ 10 ರೂಪಾಯಿ ತಾನೆ, ಅಯ್ಯೋ 10 ರೂಪಾಯಿ ಏನು ಕೋಟಿ ಲಕ್ಷ ಅಥವಾ ಸಾವಿರ ಏನೋ ಅವ್ರು ಕಿತ್ಕೊಂಡಿಲ್ವಲ್ಲ ನಿಮ್ಮ ಹತ್ರ, ಅವ್ರೇನು ಹಂಗ ವಸೂಲಿ ಮಾಡ್ತಾರೆ, ಒಂದ್ 5 ರೂಪಾಯಿಗೆಲ್ಲ ಯಾಕೆ ಲೆಕ್ಕಾಚಾರ ಮಾಡ್ತಾರೆ ಅಂತ ಈ ಫಿರ್ಯಾದು ದೂರ್ ಕೊಡಕ್ ಹೋದವ್ರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ತಾರೆ. ಇದು ನೋಡಿ ಹೇಗೆ ಗೊತ್ತಾ, ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂಗೆ. ಒಂದು ಹೊಲ ಗದ್ದೆಗಳನ್ನ ಕಾಪಾಡಕ್ಕೋಸ್ಕರ ಒಂದು ಕೃಷಿಯನ್ನು ಮಾಡಿರ್ತಾರೆ, ವ್ಯವಸಾಯ ಮಾಡಿರ್ತಾರೆ, ಅಥವಾ ಬದನೆಕಾಯಿ ಇರ್ಬೋದು, ಬೆಂಡೆಕಾಯಿ ಇರ್ಬೋದು, ಅಕ್ಕಿ ಭತ್ತ ಇರ್ಬೋದು, ಇದಕ್ಕೊಂದು ಬೇಲಿಯನ್ನು ಕಟ್ತೀವಿ. ಬೇಲಿ ಹಾಕಿ ಬೇರೆ ಪ್ರಾಣಿಗಳು ಬರಬಾರ್ದು ಅಂತ. ಈ ಬೇಲಿಯೇ ಇದ್ದು ಹೊಲವನ್ನು ಮೇದ್ರೆ ಹೇಗಾಗುತ್ತೆ ಅನುಷ? ಹೇಗಾಗುತ್ತೆ? ಇದಕ್ಕೆ ಕೂಡ ಸರ್ಕಾರದವರು ಗಮನ ಹರಿಸೋದಿಲ್ಲ. ಅವ್ರು ಹರಿಸ್ಬೇಕಂತ ಏನ್ ಅವಶ್ಯಕತೆ ಇದೆ? ಎವ್ರಿ ಹೋಗ್ರಿ, ಯಾಕ್ರಿ ಬರ್ತೀರಾ 5 ರೂಪಾಯಿ ಇಟ್ಕೊಂಡು? ನೀವು ಪೊಲೀಸ್ ಸ್ಟೇಷನ್ ಬರ್ತೀರಾ 50 ರೂಪಾಯಿ ಆಟೋ ಖರ್ಚು ಮಾಡ್ಕೊಂಡು 5 ರೂಪಾಯಿಗೋಸ್ಕರ ಇದೆಲ್ಲ ನೀವು ಯಾಕೆ ಹಿಂಗೆಲ್ಲ ಮಾಡ್ತೀರಾ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ. ಈಗ ಇದು ಯಾವ ನ್ಯಾಯ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಇದನ್ನೆಲ್ಲ ಒಂದು ಕ್ರಮಬದ್ಧವಾದಂತಹ ಶಿಸ್ತುಬದ್ಧವಾದಂತಹ ಒಂದು ಇಂಥ ಒಂದು ಆಡಳಿತ ಇರಬೇಕು. ಮತ್ತೆ ಇಂಥ ಗೂಂಡಾವರ್ತನೆ ಮಾಡುವವರು ಅಥವಾ ದುಡ್ಡನ್ನು ಲೂಟಿ ಮಾಡುವವರು, ಬಡಬಗ್ರ ಹಣವನ್ನ ಕೀಳುವವರು, ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾದಂತಹ ಸರ್ಕಾರಗಳೇ ಮೌನಕ್ಕೆ ಶರಣ ಆದಾಗ ಈ ಸಾಮಾನ್ಯ ಜನರು ಏನ್ ಮಾಡ್ಬೇಕು? ಏನು ಅಂಗಡಿಯವನ ಹತ್ರ ಹೋಗಿ ಮಾರ್ಕೆಟಲ್ಲಿ ಅವ್ನು ಜಗಳ ಮಾಡಕ್ಕಾಗತ್ತಾ? ಇಲ್ಲ ಹೊಡೆದಾಟ ಮಾಡಕ್ಕಾಗತ್ತಾ? ಈಗಿನ ಸಮಾಜಕ್ಕೆ ಅವ್ರ ಪರನೇ ಮಾತಾಡ್ತಾರಲ್ಲ. ಒಂದ್ 5 ರೂಪಾಯಿ ಮುಖ ನೋಡ್ತೀರಾ ನೀವು, 10 ರೂಪಾಯಿಗೆಲ್ಲ ಯಾವ್ದಕ್ಕೆಲ್ಲ ಖರ್ಚು ಮಾಡ್ತೀರಾ, ಒಂದ್ 10 ರೂಪಾಯಿ ಬಿಟ್ಬಿಡ್ರಿ ತಿನ್ಲಿ ಅವನು ಕೂಡ ಅಂತ ಹೇಳ್ತಾರೆ. ಇದೊಂದು ದಂಧೆ ಅನುಷ. ಯಾಕೆಂದ್ರೆ ಇಂತಹ ಹಲವು ಪ್ರಸಂಗಗಳು ಬಂದಾಗ ಇದರ ಮಧ್ಯದಲ್ಲಿ ಏನನ್ನ ಲಾಭವನ್ನ ಪಡ್ಕೊಳ್ಳಕ್ ಆಗುತ್ತೆ ಅಂತೇಳಿ ಒಂದು ಕೆಲವರು ಇದನ್ನ ನೋಡ್ತಾ ಇರ್ತಾರೆ. ಇದೇ ಸಂದರ್ಭ ಲೂಟಿ ಮಾಡಕ್ಕೆ, ಇದೇ ಸಂದರ್ಭ ನಾವು ಕಿತ್ತು ತಿನ್ನಕ್ಕೆ. ಈ ಸಮಾಜವನ್ನು ಯಾಕೆ ತಿದ್ದೋದು ಅಂತ ಅರ್ಥ ಮಾಡಕ್ ಆಗ್ತಾ ಇಲ್ಲ ನಮ್ಗೆ. ನಮ್ಗೆ ಅರ್ಥನೇ ಆಗಲ್ಲ. ಯಾರ ಹತ್ರ ಹೋಗಿ ಕೇಳೋದು? ಜನಗಳು ಏನ್ ಮಾಡ್ತಾರೆ, ಬಡವರು ಪಾಪ ಗೊತ್ತಿರ್ತದೆ ಕೆಲವರೆಲ್ಲ, ಎಲ್ಲರೂ ಅಕ್ಷರಸ್ಥರಲ್ಲ, ಅನಕ್ಷರಸ್ಥರು ಇರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಏನ್ ಮಾಡ್ತೀರಾ ಇದನ್ನ?
ಈ ಮಾಫಿಯಾದ ವಿರುದ್ಧ ಮೆಡಿಕಲ್ ಮಾಫಿಯಾ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮವನ್ನ ಅಥವಾ ದೂರನ್ನ ನೀಡಿಲ್ವಾ?
ಫಿರ್ಯಾದ್ ಮಾಡಕ್ ಹೋದಾಗ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಕೆಲವರು ಯಾರ್ದು ನೋಡಕ್ ಹೋದ್ರೆ ಕಳೆದ ವರ್ಷದ ಕಥೆನೇ ಗೊತ್ತಲ್ವಾ? ಇನ್ನೊಂದು ವಿಷಯ ಅಂದ್ರೆ ನೋಡಿ, ಒಂದು ಸ್ಕೂಲು, ಕಾಲೇಜು ಮತ್ತೆ ಆಸ್ಪತ್ರೆಗಳೆಲ್ಲ ಕೆಲವು ರಾಜಕಾರಣಿಗಳದೇ ಇರ್ತದೆ. ಇಲ್ಲಿ ಒಂದು ರಾಜಕಾರಣಿ ಆಸ್ಪತ್ರೆಗೆ ಹೋಗಿ ಏನೋ ಹೋಗಿ ಚಿಕಿತ್ಸೆ ಹೋದಾಗ ಲೂಟಿ ಮಾಡ್ತಾರೆ ಅಂತೇಳಿ ಆ ಶಾಸಕರದು ಸಚಿವರದು ಆಸ್ಪತ್ರೆಗೆ ಯಾರ ಹತ್ರ ದೂರು ಕೊಡ್ತೀರಾ ನೀವು? ಪೊಲೀಸ್ ಠಾಣೆ ಕೊಡ್ತಾರ? ಪೊಲೀಸ್ ಠಾಣೆಗೆ ಅವ್ರು ಕೇಳ್ತಾರೆ, ಮುಖ್ಯಮಂತ್ರಿ ಇರ್ಬೋದು, ಸಚಿವರು ಇರ್ಬೋದು, ಯಾವುದೇ ಪಕ್ಷ ಇರ್ಲಿ, ಸುಮ್ಮನೆ ಇರ್ರಿ, ಅದನ್ನ ಯಾಕೆ ತಗೋತೀರಿ ಅಂತ ಮಾಡೋದಿಲ್ಲ, ಮಾಡೋದಿಲ್ಲ.
ಎಸ್, ಧನ್ಯವಾದಗಳು ಪ್ರಭಾಕರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗ ಹೊಸ ವೈರಸ್ ಬಂದ ಹಿನ್ನೆಲೆಯಲ್ಲಿ ಈಗ ಅದನ್ನ ಒಂದು ಮೆಡಿಕಲ್ ಮಾಫಿಯಾ ಮಾಡ್ಕೊಬಿಟ್ಟಿದೆ. ಮಾಸ್ಕ್ ದಂಧೆಯನ್ನ ಈಗ ಅನಾವರಣ ಮಾಡ್ಲಾಗ್ತಾ ಇದೆ. 5 ರೂಪಾಯಿ ಮಾಸ್ಕಿಗೆ ಈಗ 15ರಿಂದ 20 ರೂಪಾಯಿಯನ್ನ ತಗೊಳ್ಳಾಗ್ತಾ ಇದೆ ಮೆಡಿಕಲ್ ಶಾಪ್ ನಲ್ಲಿ. ಹೊಸ ವೈರಸ್ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೀತಾ ಇದೆ, ಈ ರೀತಿಯಾದಂತಹ ದಂಧೆ ನಡೀತಾ ಇರುವಂತದ್ದು. ಈಗ ಬಂದಿರುವಂತಹ ಹೊಸ ವೈರಸ್ ಅನ್ನ ಈಗ ಬಂಡವಾಳ ಮಾಡ್ಕೊಂಡಿದೆ ಅಲ್ಲಿನ ಮೆಡಿಕಲ್ ಶಾಪ್ಗಳು.
ಕ್ಯಾಶ್ನ.
ಹ್ಞೂ ಮೇಡಮ್, ಸರ್ಜಿಕಲ್ ಮಾಸ್ಕ್ ಎಷ್ಟು?
ಮೇಡಮ್ ಈಗ ಹೊಡಿಬೋದಾ?
ಹೊಡೆದಿದ್ದೀರ. ಎಷ್ಟು ಮೇಡಮ್ ಒಂದಿದು? 15 ರೂಪಾಯಿ.
ಎಷ್ಟು ಮೇಡಮ್?
15.
ಒಂದು ಬಂಡಲ್ ಎಷ್ಟು ಬೇಕಾಗುತ್ತೆ ಮ್ಯಾಕ್ಸಿಮಮ್? ಎಷ್ಟಾಗುತ್ತೆ? ಸಿಂಗಲ್ 15?
ಹಾಂ,
ಬಂಡಲ್ ಆದ್ರೆ ಮೇಡಮ್?
1000.
1000. ಜಾಸ್ತಿ ಆಗಿಬಿಟ್ಟಿದೆ ಮೇಡಮ್. ರೇಟ್ ಆವಾಗ ಕಡಿಮೆ ಇತ್ತು.
ಇವಾಗ ಜಾಸ್ತಿ ಆಗಿದೆ ಸರ್.
ಅವಾಗ ಎಷ್ಟು? 5 ರೂಪಾಯಿ ಅಷ್ಟೇ ಇತ್ತು.
5 ರೂಪಾಯಿ ಇತ್ತು, ಇವಾಗ ಜಾಸ್ತಿ ಆಗಿದೆ.
ಓ, 15 ರೂಪಾಯಿ ಆಗಿದೆ ಮೇಡಮ್.
ಹಾಂ, ಇವಾಗ ಎಷ್ಟು ಕೊಡಲಿ?
ಬೇಡ ಮೇಡಮ್, ನನಗೊಂದು 2-3 ಬಂಡಲ್ ಬೇಕಾಗಿತ್ತು, ಅದಕ್ಕೆ ಕೇಳಿದೆ ಎಷ್ಟಂತ.
ಹ್ಞೂ, ಒಂದು ಬಂಡಲ್ 1000, ಇದು 1000, ಇದು ಇಷ್ಟು 1000.
ಇದಿಷ್ಟು 1000. ಓ, ಸಿಂಗಲ್ 15.
ಸಿಂಗಲ್ 15.
ಸರಿ ಮೇಡಮ್, ಹೇಳ್ತೇನೆ ಮೇಡಮ್.
ಎಷ್ಟು ಬಂಡಲ್ ಬೇಕು ನಿಮಗೆ?
ಒಂದು ಬಂಡಲ್ 1000 ಅಲ್ಲ ಮೇಡಮ್?
ಹಾಂ,
ಎಷ್ಟಿರ್ತವೆ ಮೇಡಮ್ ಬಂಡಲಲ್ಲಿ?
ಒಂದು ಬಂಡಲಲ್ಲಿ ಎಷ್ಟಿರುತ್ತೆ ಮೇಡಮ್? 100.
100 ಇರ್ತವೆ ಮೇಡಮ್. ಸರಿ,
ನಿಮಗೆ ಎಷ್ಟು ರೂಪಾಯಿ ಬೀಳುತ್ತೆ?
ಹೌದು ಸರಿ, ಹೌದು ಸರಿ ಮೇಡಮ್.
ಒಂದೊಂದು ತೊಗೊಂಡ್ರೆ 15 ರೂಪಾಯಿ ಬೀಳುತ್ತೆ.
ಸಿಂಗಲ್ 15, ಬಂಡಲ್ 1000.
ಹ್ಞೂ,
ಕಾಸ್ಟ್ಲಿ ಆಗ್ಬಿಟ್ಟಿದೆ ಯಾಕೆ ಇತ್ತೀಚೆಗೆ.
ಸಿಂಗಲ್ ತೊಗೊಂಡ್ರೆ ಕಾಸ್ಟ್ಲಿ ಆಗುತ್ತೆ.
ಮೇಡಮ್, ಸರ್ಜಿಕಲ್ ಮಾಸ್ಕ್ ಎಷ್ಟು?
ಮೇಡಮ್, ಈಗ ಹೊಡಿಬೋದಾ? ಹೊಡೆದಿದ್ದೀರ. ಎಷ್ಟು ಮೇಡಮ್ ಒಂದಿದು? 15 ರೂಪಾಯಿ.
ಎಷ್ಟು ಮೇಡಮ್?
15.
ಒಂದು ಬಂಡಲ್ ಎಷ್ಟು ಬೇಕಾಗುತ್ತೆ ಮ್ಯಾಕ್ಸಿಮಮ್? ಎಷ್ಟಾಗುತ್ತೆ? ಸಿಂಗಲ್ 15?
ಹಾಂ.
ಬಂಡಲ್ ಆದ್ರೆ ಮೇಡಮ್?